ಮೀಡಿಯಾ ಮಿತ್ರರಿಗೂ, ಸ್ಪೆಷಲಾಗಿ ನಮ್ಮ ರವಿಶಂಕರ್ ಅವ್ರಿಗೆ ತುಂಬ ತುಂಬ thanks ಹೇಳಬೇಕು. ಯಾಕಂದರೆ he is shifted to Hyderabad. ಅವರೊಂದು ಶೂಟಿಂಗ್ ಬ್ಯುಸಿಯಲ್ಲಿ ನನಗೊಂದು 8-10 ದಿವಸದಿಂದನೂ ಸರಿಯಾಗಿ ಲೊಕೇಶನ್ ಐಡೆಂಟಿಫೈ ಮಾಡ್ಲಿಕ್ಕೆ ಆಗಿಲ್ಲ.
ಶಿಫ್ಟ್ ಏನೂ ಇಲ್ಲ, ಇಲ್ಲೇ ಇದ್ದೀನಿ. ಮಗಂದು ಡಿಸ್ಕಷನ್ಸು ಸೆಟ್ಟು ಎಲ್ಲ ಹಾಕ್ತಾ ಇದ್ದೀವಿ ಅದಕ್ಕೆ.
ಮೀಡಿಯಾಗೂ ಸಿಗ್ತಿಲ್ಲ ಅಂತ ಸರ್. ಹಂಗಾಗಿ ಈ ಕಾರ್ಯಕ್ರಮಕ್ಕೆ ಅವರು ಎಲ್ಲ ಬ್ಯುಸಿ ಶೆಡ್ಯೂಲ್ಸು, ಬ್ಯುಸಿ ವರ್ಕ್ ಬಿಟ್ಟು ಬಂದೇ ಬರ್ತೀನಿ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಇವತ್ತು ಬಂದಿರೋಂಥ ನಮ್ಮ ರವಿಶಂಕರ್ ಸರ್ಗೆ ಸ್ಪೆಷಲ್ thanks ಹೇಳಲೇಬೇಕು. ತುಂಬ ಬ್ಯುಸಿ ಇದ್ದಾರೆ ಅವರು, ಆದರೂ ಬಂದೇ ಬರ್ತೀನಿ, ನಿಮಗೆ ಪ್ರಮೋಷನ್ಗೆ ಇಂಪಾರ್ಟೆಂಟು ನಾನು ಕೇಳಿಕೊಂಡೆ. ಅವರು ಸಹ ಸಹಕಾರ ಮಾಡಿ ಎಷ್ಟು ಕೆಲಸ ಇದ್ದರೂ ಬಿಟ್ಟು ಬಂದಿದ್ದಾರೆ. Again I am telling you thanks sir. Cinema ಬಗ್ಗೆ ನಮ್ಮ ನಿರ್ದೇಶಕರು ಹೇಳ್ಬಿಟ್ರು. ಮತ್ತು ಸರ್ ಸೆಕೆಂಡ್ ವಿಕ್ಟ್ರಿ ಅಂತ ಹೇಳಿದ್ರಲ್ಲ ಸರ್, ಆ ಸೆಕೆಂಡ್ ವಿಕ್ಟ್ರಿ ಒಂದು ಗನ್ಗಿಂತ ಪೆನ್ಗೆ ಜಾಸ್ತಿ ಪವರ್ ಇದೆ ಅಂತಾರೆ. ಹಾಗಾಗಿ ನಿಮ್ಮ ಬರವಣಿಗೆ ಮೇಲೆ ನಮ್ಮ ಎಲ್ಲರ ಭವಿಷ್ಯ, ಈ ಚಿತ್ರದ ಸಕ್ಸಸ್ ನಿಮ್ಮ ಪೆನ್ನ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನೀವೆಲ್ಲರೂ <laughs> ನಮಗದೊಂದು ಒಂದು ಆಡಿಯನ್ಸ್ಗೆ ಏನು ಕಂಟೆಂಟ್ ಬೇಕೋ ಎಲ್ಲ ಅಂಶಗಳು, ಎಲ್ಲ ಕಂಟೆಂಟ್ಸು ಈ ಸಿನಿಮಾದಲ್ಲಿ ಖಂಡಿತವಾಗ್ಲೂ ಇದೆ. ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ಆ್ಯಕ್ಷನ್ ಇದೆ, ಒಳ್ಳೆ ಮಾಸ್ ಡೈಲಾಗ್ಸ್ ಇದೆ, ಮಾಸ್ ಅಪಿಯರೆನ್ಸ್ ಇಬ್ಬರು ಸರಿಯಾಗಿ ಪರ್ಫಾರ್ಮ್ ಮಾಡಿದ್ದೀವಿ. ಹಾಗಾಗಿ ಇದರಲ್ಲಿ ಏನೂ ನಿಮಗೆ ಒಂದು ಅಯ್ಯೋ ನಾನೇನೋ ಒಂದು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋದೆ, ಇದು ನನಗಿಲ್ಲ, ನಾನು ನಿರಾಸೆ ಆದ ಅನ್ನೋವಂಥ ಅಂಶ ಇದರಲ್ಲಿ ಏನೂ ಇಲ್ಲ. ಒಂದು ದೊಡ್ಡ ಮಟ್ಟಿಗೆ ಆ್ಯಕ್ಚುಲ್ ಆಗಿ ನಮ್ಮ ಅನಂತ್ ಸರ್ ನನ್ನ ಹತ್ರ ಸಬ್ಜೆಕ್ಟ್ ಹೇಳೋವಾಗ ನಿಜವಾಗ್ಲೂ ಹೇಳ್ತೀನಿ, ಫಸ್ಟ್ ನಾನು ಊಹಿಸ್ಕೊಂಡಿದ್ದೆ ರವಿಶಂಕರ್ ಸರ್ನ. ಓ, ಈ ನನ್ನ ಎದುರುಗಡೆ ಇದಂಥ ಒಂದು ಪರ್ಸ್ನಾಲಿಟಿ ಕ್ಯಾರೆಕ್ಟರ್ ಇದ್ರೆ ಈ ಸಿನಿಮಾಗೆ ಒಂದು ಒಳ್ಳೆ ತಾಕತ್ ಬರುತ್ತೆ, ಒಳ್ಳೆ ಹಾಟ್ ಆಗಿರುತ್ತೆ ಎಂಟೈರ್ ಮೂವಿ ಸಬ್ಜೆಕ್ಟ್ ಅಂತೇಳಿ ಫಸ್ಟ್ ನಾನು ಇಮೇಜಿನ್ ಮಾಡ್ಕೊಂಡಿದ್ದೆ ರವಿಶಂಕರ್ ಸರ್ನ. ಹಾಗಾಗಿ ಎಲ್ಲ ಡಿಸ್ಕಸ್ ಮಾಡಿ ರವಿಶಂಕರ್ ಸರ್ ಮನೆಗೆ ಹೋಗಿ ಅವ್ರಿಗೂ ಕತೆ ಹೇಳಿ ಒಪ್ಕೊಂಡು ನಮ್ಮ ಜೊತೆ ತುಂಬ ಸಹಕಾರದಿಂದ ಈ ಒಂದು ಸಿನಿಮಾ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. Again I tell him thanks. ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಇನ್ನೊಂದ್ಸರಿ ಹೇಳ್ತೀನಿ, ನಿಮ್ಮ ಪೆನ್ಗೆ ತುಂಬ ಪವರ್ ಇದೆ. ದಯವಿಟ್ಟು ಈ ಸಿನಿಮಾ ನೋಡಿದ ದಿವಸ ಕೂಡ ನಮ್ಗೆ ಒಳ್ಳೆ ರಿವ್ಯೂಸ್ ಬರೀರಿ, ರಿವ್ಯೂಸ್ ನಮ್ಗೆ ಹೇಳಿ, ಇದನ್ನು ನಮ್ಮ ಟೀಮ್ಗೊಂದು ಪ್ರೋತ್ಸಾಹ ಕೊಡಿ. Thank you, thank you very much sir.
Director Ananth sir ನನಗೆ ಒಂದೊಂದು ಸೀಕ್ವೆನ್ಸು ಇವಾಗ 5 ಬರುತ್ತೆ ಅಂದ್ರಲ್ಲ, 5 ಕೂಡ ವಿಭಿನ್ನ ಬೇರೆ ಬೇರೆ ಥರ ಇತ್ತು. ನನಗೆ ಅವ್ರು ಹೇಳುವಾಗ ಒಂದೊಂದು ಒಂದೊಂದೊಂದು ನಾನು ಏನಾದ್ರು ಒಂದು ಬೇರೆ ಥರ ಮಾಡಬೇಕಲ್ಲ, ಬೇರೆ ಥರ ಮಾಡಬೇಕಲ್ಲ ಫೈಟ್ಸ್ನ ಅಂದ್ಬಿಟ್ಟು ಒಂದೊಂದು ಫೈಟ್ಸೂ ಒಂದೊಂದು ಥರ ಬೇರೆ ಬೇರೆ ಥರ ಇದೆ. ಒಂದೊಂದನ್ನು ಕೂಡ ಇಂಟ್ರೊಡಕ್ಷನ್ ಥರ ಬೇರೆ ಬೇರೆ ಥರ ತಕ್ಕೊಟ್ಟಿದ್ದೀನಿ. ಅದರಲ್ಲಿ ಒಂದು ಮರ್ಮಕಲೆ ಫೈಟ್ಸ್ ಇದೆ. ಅದು ಎಷ್ಟು ಡೇಂಜರ್ ಅಂದರೆ ಆ್ಯಕ್ಚುಲಿ ಅದನ್ನು ನಾನು ತೋರಿಸ್ಬಾರ್ದಾಗಿತ್ತು. ಆ್ಯಕ್ಚುಲಿ ಈ ಪಿಕ್ಚರ್ಲಿ ಫೈಟ್ ಕಂಪೋಸ್ ಮಾಡಬಾರ್ದಾಗಿತ್ತು, ಯಾಕಂದರೆ ಅದು ತುಂಬಾ ಡೇಂಜರ್. ಅದನ್ನು ನಾನು ಕೇರಳದಲ್ಲಿ ಒಬ್ಬರು ಮಾಸ್ಟರ್ ಇದ್ದರು, ಅದನ್ನು ಮರ್ಮಕಲೆಯನ್ನು ಯಾರಿಗೂ ಹೇಳ್ಕೊಡಲ್ಲ ಅದನ್ನು.
ಆ ಫೈಟ್ನ ನಾನು ಏನು ಮಾಡಬೇಕು, ಈ ಇಂಡಿಯನ್ ಸ್ಟೈಲ್ ಥರ ಕೊಟ್ಬಿಟ್ಟಿದ್ದಾರಲ್ಲ ಅಂದ್ಬಿಟ್ಟು ಅನಂತ್ ಸರ್ಗೆ ನಾನು ಆಯಿತು ಸರ್ ಮಾಡೋಣ ಓಕೆ ಅಂತ ಅದನ್ನು ಮಾಡಿದ್ನಿ. ಅಷ್ಟು ಡೀಟೇಲಾಗಿ ತೋರಿಸಿದ್ನಿ. ಕೆಲವೊಂದು ಪಂಚಸ್ಗಳಿದೆ ಅದನ್ನು, ಯಾಕಂದರೆ ನೋಡಿ ಇದೊಂದು ಒಂದು ಕಲೆ ಥರ ಇರುತ್ತೆ, ಇದೊಂದು ಕಲೆ ಥರ ಇರುತ್ತೆ, ಇದೊಂದು ಇರುತ್ತೆ, ಇದೊಂದು ಇರುತ್ತೆ, ಇದೊಂದು ಥರ ಇರುತ್ತೆ, ಇದೊಂದು ಇದನ್ನು ಯಾವ್ಯಾವ ಸ್ಪಾಟ್ಗೆ ಎಲ್ಲೆಲ್ಲಿ ಹೊಡಿಬೇಕು, ಯಾವ ಥರ ಡೇಂಜರ್ಸು ಅದನ್ನು ಅದೇ ಥರ ಡಿಟ್ಟೋಗಿ ಹಂಗೆ ತೆಗೆದ್ಬಿಟ್ಟಿದ್ದೀನಿ ಅದರಲ್ಲಿ. ಅದು ನಿಜವಾಗ್ಲೂ ಫೈಟ್ಸ್ನ ಎಷ್ಟು ಕೈ ನೋವು ಬಂದಿದೆ Rajiv ಸರ್ಗೆ ಅಂದರೆ, ನಾನು ಇಲ್ಲ ಸರ್ ಹಿಂಗೆ ಟೈಟಾಗಿ ಹಿಡ್ಕೋಬೇಕು, ಈ ಥರನೇ ಹೊಡಿಬೇಕು, ಹಿಂಗಿಂಗೆ ಹೊಡಿಬೇಕು. ಆಮೇಲೆ ಏಟ್ ತಿನ್ನೋರು ಇದ್ದಾರಲ್ಲ ಫೈಟರ್ಸ್ಗಳು, ಅವ್ರಿಗೂ ಎಷ್ಟು ತುಂಬಾ ಪಾಪ ರಿಸ್ಕ್ ಅನ್ನಿಸ್ತು, ಅಷ್ಟು ಚೆನ್ನಾಗಿ ಬಂದಿದೆ ಫೈಟ್ಸು. ಅನ್ನ ಸರ್ ನಿಜವಾಗ್ಲೂ ನಾನು ಯಾಕಂದರೆ ನೋಡಿ 735 ಮೂವಿ ಮಾಡಿದ್ದೀನಿ, ಇದು ನನಗೆ ಫಸ್ಟು ಹೊಸದನ್ನೋದು ಫಸ್ಟ್ ಫೈಟ್ ಇದು ಮಾಡಿರೋದು ನಾನು ನಿಜವಾಗ್ಲೂ. ಆಮೇಲೆ Rajiv ಸಾರು ನನಗೆ ಹಳೆ ಫ್ರೆಂಡ್ಸು, ತುಂಬಾ ಆ್ಯಕ್ಷನಲ್ಲಿ, ಯಾಕಂದ್ರೆ ಅವಾಗೆಲ್ಲ ಜಿಮ್ನಾಸ್ಟಿಕ್ಸ್ ಅದೆಲ್ಲ ಕುಮಾರ ಪಾರ್ಕಲ್ಲೆಲ್ಲ ನಾವೆಲ್ಲ ಮಾಡ್ತಾಯಿದ್ದು. ನಿಜವಾಗ್ಲೂ ಫೈಟ್ಸ್ ಅಂದಮೇಲೆ ಅವರು ಯಾವುದೋ ಒಂದು ಡೂಪ್ ಹಾಕೊಳ್ದೇನೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫೈಟ್ಸು. ನಾನೇ ಅದು ಮಾಸ್ಟರ್ ಇದು ಮಾಡ್ಬೇಕಾ ಮಾಡಿ ಸರ್ ಏನೂ ಆಗಲ್ಲ ಅಂತ ಮಾಡಿಸ್ದೆ. ಹಂಗೆ ನಮ್ಮ ರವಿ ಸಾರ್ ಹೇಳ್ಬೇಕಾದ್ರೆ ಅವರು ನಿಂತ್ಕೊಂಡ್ರೆ ಆಪೋಸಿಟ್ ಇವ್ರು ನಿಂತ್ಕೊಂಡ್ರೆ, ಯಾಕಂದ್ರೆ ಅವರೇ ಎನರ್ಜಿ ತುಂಬ ತುಂಬಿಡ್ತಾರೆ. ಒಬ್ಬ ಹೀರೋಗೆ ಹಿಂಗೆ ಅಂತಂದ್ರೆ ಅಂತ ಅಂತಷ್ಟು ಅವ್ರ ಕಣ್ಗಳು, ಆ ನೋಡೋ ಲುಕ್ಗಳು ಅಂತಂದ್ರೆ ಆ ಬೇರೆಯವ್ರಿಗೆಲ್ಲ ಎನರ್ಜಿ, ನಮಗೆ ಇನ್ನೊಂದು ಶಾಟ್ ತೆಗಿಬೇಕಲ್ಲ, ಇನ್ನೊಂದು ಶಾಟ್ ತೆಗಿಬೇಕಲ್ಲ ಅಂತ ಒಂಥರ ಅನ್ನಿಸ್ತಿತ್ತು. ಅದು ಕ್ಲೈಮ್ಯಾಕ್ಸಲ್ಲೂ ಕೂಡ ಎಷ್ಟು ಚೆನ್ನಾಗಿ ಪಾಪ ಒಂದು ಕಿಕ್ ಹೊಡಿಬೇಕು, ಆಯಿತು ಮಸ್ತ್ ಹೊಡಿಲಿ ಅಂತ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಮಾಡಿ. ಯಾಕಂದ್ರೆ ravishankar sir ಬಗ್ಗೆ ಹೇಳೋದೇ ಬೇಡ, ಅವರೊಂದು ಲುಕ್ಕು ಸಾಕು, ಒಂದು ಬೇರೆ ಥರನೇ ತಗೊಂಡೋಗುತ್ತೆ. ನಿಜವಾಗ್ಲೂ Capital City ತುಂಬಾನೇ ಚೆನ್ನಾಗಿ ಬಂದಿದೆ. ಮತ್ತು ನಮ್ಮ ದೀಪು ಸಾರು ನಿಜವಾಗ್ಲೂ DOP ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ನಾವು ಏನೇನು ಕೇಳ್ತೀವೋ ಅದನ್ನೆಲ್ಲದನ್ನು ನೀಟಾಗಿ ತಕ್ಕೊಟ್ಟಿದ್ದಾರೆ. ಮತ್ತು ನಮ್ಮ ನಾಗು ಸಾರು ಈಗ ಸಾಂಗ್ ನೋಡಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ತುಂಬ thanks sir, ಚೆನ್ನಾಗಿ ಮಾಡಿದ್ದೀರಾ. ಮತ್ತು ನಮ್ಮ ಎಲ್ಲರೂ ಪ್ರೊಡ್ಯೂಸರ್ಗಳು, ನಮ್ಮ ಅನ್ನದಾತರು ಎಲ್ಲರಿಗೂ ಒಳ್ಳೇದಾಗಲಿ. Thank you, thank you very much.
ಸಂಗೀತ ನಿರ್ದೇಶನವನ್ನ ಮಾಡಿದ್ದಾರೆ. ಸಾಗುವ ದಾರಿಯಲ್ಲಿ ಆಗಿರ್ಬೋದು, ಸೂರಿ ಗ್ಯಾಂಗು, ಹಾಲಕ್ಕಿ, ಈ ತರ ಒಳ್ಳೆ ಒಳ್ಳೆ ಸಂಗೀತವನ್ನ ಕೂಡ ನಮಗೋಸ್ಕರ ನೀಡಿದ್ದಾರೆ. ನಮ್ಮ ಸಿನಿಮಾದಲ್ಲೂ ಕೂಡ ಅದ್ಭುತವಾದಂತಹ ಸಂಗೀತ. ಸೊ ಈಗ ನಮ್ಮ ನಿರ್ದೇಶಕರು ಮಾತಾಡ್ತಾರೆ, ಅದಕ್ಕೂ ಮುಂಚೆ
ಅಲ್ಲ, ಡ್ಯಾನಿ ಮಾಸ್ಟರ್ಗೆ ನಾನು thanks ಹೇಳ್ತೀನಿ. ಯಾಕೆಂದರೆ ಟೆಕ್ನಿಷಿಯನ್ಸ್ ಬಗ್ಗೆ ನಾನು ಏನು ಹೇಳಿಲ್ಲ, ಅದು ಪಾಪ ಅವ್ರು ನಮ್ಮ ಪರವಾಗಿ ಹೇಳಿದ್ದಾರೆ. ಮಾಸ್ಟ್ರೇ, ನಿಮಗೂ thanks, ನಿಮ್ಮ ಸಹಕಾರ ತುಂಬ ಅದ್ಭುತವಾಗಿದೆ. ಮತ್ತು ದೀಪಕ್ಕು ನಮ್ಮ ಹುಡುಗ, ಫಸ್ಟ್ ಟೈಮ್ ನಾನು ಇಲ್ಲಿ ಸಿನಿಮಾದಿಂದ ಅವಕಾಶ ಕೊಟ್ಟಿದ್ದೀನಿ, ಚೆನ್ನಾಗಿ ಮಾಡಿದ್ದಾನೆ. ಅವನ ನಿಮ್ಮ ವರ್ಕು ನಿಮಗೆ ಕಣ್ಮುಂದೆ ಕಾಣುತ್ತೆ ನಾಳೆ 6ನೇ ತಾರೀಕಿಂದ 4ನೇ ತಾರೀಕು ಖಂಡಿತ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಮತ್ತು ನಮ್ಮ ನಾಗು ಅವರು ಮ್ಯೂಸಿಕ್ ಡೈರೆಕ್ಟ್ರು, ಅವರು ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಈ ಸಿನಿಮಾಗೆ ಒಂದು 3 ತುಂಬ ಒಳ್ಳೆ ಸಾಂಗ್ಗಳನ್ನು ಕೊಟ್ಟಿದ್ದಾರೆ, 3 ವೆರೈಟಿ ಸಾಂಗ್ಸ್ ಅದು. ಈಗ ನೀವು ನೋಡಿದ ಒಂದು ಡ್ಯೂಯೆಟ್ ಸಾಂಗು, ಇನ್ನೆರಡು ಸಾಂಗುಗಳು ತುಂಬ ಚೆನ್ನಾಗಿ ಬಂದಿದೆ. Thank you sir. ತೊಳಿ.
ಓಕೆ, ಸಂಗೀತ ನಿರ್ದೇಶಕರಾದಂಥ ಎಸ್ ನಾಗು ಅವರು.
ಈ ಸಾಂಗ್ಸು, ಈ ಸಿನಿಮಾದಲ್ಲಿ 3 ಸಾಂಗ್ಸ್ ಕಂಪೋಸ್ ಮಾಡುವಾಗ ಅನಂತ್ ಸರ್ ನನ್ನ ಆಫೀಸಿಗೆ ಬಂದಿದ್ದರು. ಇಲ್ಲ ನಾಗು ಅವರೇ, ನನಗೆ ಬಂದು 90s ಥರ ಕೇಳೋ ಥರ ಇರಬೇಕು ಸೌಂಡಿಂಗು, ಆ ಥರ ಇದ್ದರೆ ಚೆನ್ನಾಗಿರುತ್ತೆ, ಯಾಕಂದರೆ ನಾನು ಪಿಕ್ಚರೈಸೇಷನ್ ಬೇರೆ ಥರ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನಮ್ಮ ಹೀರೋ ಸಾಹೇಬ್ರನ್ನ ಮೈಂಡಲ್ಲಿ ಇಟ್ಕೊಂಡು ಈ ಮೆಲೋಡಿ ಸಾಂಗ್ ಬಂದು ಆ ಥರ ಬಂದಿದೆ. ಈ ಮೆಲೋಡಿ ಸಾಂಗ್ನಲ್ಲಿ ಬಂದು ವಿಜಯ್ ಪ್ರಕಾಶ್ ಸರ್ ಒಂದು ಸಾಂಗ್ ಹಾಡಿದ್ದಾರೆ, ಆಮೇಲೆ ಅನುರಾಧ ಭಟ್ ಅವರು ಸಾಂಗ್, ಕೆ ರಾಮನಾರಾಯಣ್ ಅವರು ಬಂದು ಸಾಹಿತ್ಯ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಪಬ್ ಸಾಂಗ್ ಅದು ಸರ್, ಪಬ್ ಸಾಂಗ್ ಬಂದು ಸುಪ್ರಿಯಾ ಲೋಹಿತ್ ಅಂತ ಒಬ್ಬರು ಹಾಡಿದ್ದಾರೆ. ಇನ್ನೊಂದು ಸಾಂಗು ಸಿಚುವೇಶನ್ ಸಾಂಗ್ ಅಂತ ಒಂದು ಬರುತ್ತೆ, ಅದರಲ್ಲಿ ಬಂದು ಶಮಿತಾ ಮಲ್ನಾಡ್ ಅಂತ ಹಾಡಿದ್ದಾರೆ. ಯಾಕಂದರೆ ತುಂಬ ದಿವಸ ಆಯ್ತು ನಾನು ಮಾಡಿ. ಸೊ ಎಲ್ಲ ಚೆನ್ನಾಗಿ ಬಂದಿದೆ. ನಾನು ಎಲ್ಲರಿಗೂ thanks ಹೇಳ್ತೀನಿ, ನಮ್ಮ ಪ್ರೊಡ್ಯೂಸರ್ಸ್ಗೆ, ನಮ್ಮ ಡೈರೆಕ್ಟ್ರಿಗೆ. ಯಾಕಂದರೆ ಡೈರೆಕ್ಟ್ರು ಬಂದು ನನಗೆ ಬಂದು ನಾನು ಫಸ್ಟು 6-7 ಟ್ಯೂನ್ಸ್ ಕೊಟ್ಟಿದ್ದೆ. ಇಲ್ಲ ನನಗೆ ಆ ಥರ ಬೇಡ, ಅವರು ನನಗೆ ರೆಫರೆನ್ಸ್ ಅನ್ನೋರ್ದು ಸಾಂಗ್ಸ್ ಕೊಟ್ಟರು. ಸೊ ಅದನ್ನು ಫಾಲೋ ಅಪ್ ಮಾಡಿ ಅದರಿಂದ ನನಗೆ ಬೇಕು ಟ್ಯೂನ್ಸ್ ಅಂತ ಹೇಳಿದ್ರು. ಸೊ ಆ ಥರನೇ ನಾನು ಮಾಡಿಕೊಟ್ಟಿದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ. ಜುಲೈ 4ಗೆ ಈ ಸಿನಿಮಾ ಗ್ರ್ಯಾಂಡ್ ರಿಲೀಸ್ ಆಗ್ತಾಯಿದೆ ಎಲ್ಲ ಕಡೆ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮ್ಮನ್ನೆಲ್ಲ ಆಶೀರ್ವಾದ ಮಾಡಬೇಕಂತ. ಸೊ ಇಲ್ಲಿ ಬಂದಿರೋ ಎಲ್ಲರಿಗೂ, ರವಿಶಂಕರ್ ಸರ್ಗೂ ಎಲ್ಲರಿಗೂ, ಕ್ಯಾಮ್ರಾಮ್ಯಾನ್ಗೆ ಎಲ್ಲರಿಗೂ, ಡೈರೆಕ್ಟ್ರಿಗೆ, ಪ್ರೊಡ್ಯೂಸರ್ಸ್ಗೆ ಎಲ್ಲರಿಗೂ thanks ಹೇಳ್ತೀನಿ.
ಆಮೇಲೆ sir, Ananth sir, first of all ನಾನು ಈ ಮೂವಿ ಕೊಟ್ಟಿರೋದಕ್ಕೆ thank you so much sir. ನಿಮ್ಮಿಂದ ಸಾಕಷ್ಟು ಕಲ್ತಿದ್ದೀನಿ. ಈ ಮೂವಿಲಿ ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಆಮೇಲೆ ನಮ್ಮ ಪ್ರೊಡ್ಯೂಸರ್ಸ್ಗೆ ತುಂಬ thanks ಹೇಳಬೇಕು, ಯಾಕಂದರೆ ನಾನು ಏನೇ ಕೇಳಿದ್ರೂ ಯಾವುದನ್ನು ಕಾಂಪ್ರಮೈಸ್ ಇಲ್ಲದೆ ಕೊಟ್ಟಿದ್ದಾರೆ. ಆಮೇಲೆ Ravi sir, thank you so much sir. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು ಸರ್ ನಿಮ್ಮ ಜೊತೆ ವರ್ಕ್ ಮಾಡಿ. ಇನ್ನು ಮುಂದೆ ತುಂಬ ಸಾಕಷ್ಟು ಮೂವಿ ಮಾಡೇ ಮಾಡ್ತೀವಿ sir. Thank you so much. ಆಮೇಲೆ ನಮ್ಮ ಹೀರೋ ಸರ್ ಆಗಲಿ, ನಮ್ಮ ಫೈಟ್ ಮಾಸ್ಟರ್ ಆಗಲಿ, ಎಲ್ಲರೂ thank you so much. ಆಮೇಲೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ದಯವಿಟ್ಟು ಬಂದು ಎಲ್ಲರೂ ಬ್ಲೆಸ್ ಮಾಡಿ ನೋಡಿ. Thank you.